Hello, hi friends, welcome back to another blog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಇವತ್ತು ಎಲ್ಲರಿಗೂ ಅಕ್ಷಯ ತೃತೀಯ ಹಬ್ಬದ ಆರ್ಥಿಕ ಶುಭಾಶಯಗಳು ತಿಳಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಮತ್ತೆ ಊರಿನ ಬ್ಲಾಗೇ ಇರುತ್ತೆ. ಮತ್ತು ಜಾತ್ರೆ ಲಾಸ್ಟ್ ವೀಡಿಯೋದಲ್ಲಿ ಜಾತ್ರೆಗೆ ಏನೆಲ್ಲ ತಯಾರಿ ಬೇಕೋ ಅದೆಲ್ಲ ಹೋಗಿ ದುರ್ಗಕ್ಕೆ ನಾನೇ ಹೋಗಿ ತೊಗೊಂಬಂದು ಆಯಿತು. ಅದಾದಮೇಲೆ ಅದರದ್ದೇ ವೀಡಿಯೋ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಬೆಂಗಳೂರಲ್ಲಿ ಗುರುವಾರ ಶುಕ್ರವಾರ ಮಳೆ ಆಯಿತು. ಸ್ವಲ್ಪ ಪರವಾಗಿಲ್ಲ, ಭೂಮಿ ತಂಪಾಯಿತು ಅಂತಲೇ ಹೇಳ್ಬೋದು. ಯಾರೆಲ್ಲ ನಾವು ಹಳ್ಳಿ ಕಡೆ ಮಳೆ ಬಂದರೆ ಸಾಕು ಅಂತಿದ್ವಿ, ಈ ಸರಿ ಎಲ್ಲ ಕಡೆನೂ ಮಳೆ ಬೇಕು ಅನ್ನೋಷ್ಟು ಇದಾಗೋಗ್ಬಿಟ್ಟೈತೆ, ಬರ ಬಂದುಬಿಟ್ಟೈತೆ. ಇಲ್ಲಿ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು. ಬೆಳಗ್ಗೆನೇ ಮಳೆ ಬರ್ತಿತ್ತು. ನಾನು ಯಾವಾಗಲೂ ಹೇಳ್ತೀನಲ್ವ, ಬೆಳಗ್ಗೆನೇ ನಾನು 5 ಗಂಟೆಗೆ ಎದ್ದೇಳ್ತೀನಿ. ನಮ್ಮ ಮನೆಯವ್ರಿಗೆ ಡ್ಯೂಟಿಗೆ ಹೋಗ್ಬೇಕಲ್ವ, ಅದಕ್ಕೆ ಅಂತಲೇ ಬೆಳಗ್ಗೆನೇ ಎದ್ದು ತಿಂಡಿ ಮಾಡಬೇಕಲ್ಲ, ಅವಾಗೇ ಮಳೆ ಬರ್ತಾಯಿತ್ತು. ಅದಾದಮೇಲೆ ನಾನು ಊರಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಜಾತ್ರೆಗೆ ಹೋಗೋ ಬೆಳಗ್ಗೆನೇ ನಮ್ಮ ಮನೆಯಲ್ಲಿ ಎಲ್ಲರೂ ಒಂದೊಂದು ಕೆಲಸನ ವಹಿಸ್ಕೊಂಡ್ಬಿಟ್ಟಿದ್ರು. ಇಲ್ಲಿ ಬಂದುಬಿಟ್ಟು ನನ್ನ ತಮ್ಮ, ನಮ್ಮಪ್ಪ ಅವರೆಲ್ಲ ಟ್ಯಾಕ್ಟ್ರಿ ಎಲ್ಲ ತೊಳೆದು ನಿಲ್ಲಿಸಾದ್ಮೇಲೆ ಎಲ್ಲ ಆರಿತ್ತಲ್ವ, ಆವಾಗ ಎಲ್ಲ ಗಾಡಿ ಕಟ್ತಾ ಇದ್ದಾರೆ. ಯಾಕಂದರೆ ಏಪ್ರಿಲ್ ಆಗಿರೋದ್ರಿಂದ ಮಳೆಗಾಲ, ಮಳೆ ಬಂದರೂ ಬರ್ಬೋದು ಅಂತ ಅಂದ್ಬಿಟ್ಟು ಫಸ್ಟೇ ಸೇಫ್ಟಿ, ಮಳೆ ಬಂದ್ರೂ ಬಂದಿಲ್ಲ ಅಂದರೂ ಅಟ್ಲೀಸ್ಟ್ ನೆರಳಾದರೂ ಇರುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಜಾತ್ರೆಗೆ ಹೋಗೋಕ್ಕೆ ಟ್ಯಾಕ್ಟ್ರಿ ರೆಡಿ ಮಾಡ್ತಿದ್ರು. ಮುಂಚೆ ಎಲ್ಲ ಗಾಡಿಗಳು ಎತ್ತಿನ ಗಾಡಿಯಲ್ಲಿ ಹೋಗ್ತಾ ಇದ್ವಿ. ಇವಾಗ ಟ್ಯಾಕ್ಟರ್ ಇರೋದ್ರಿಂದ ಈಸಿಯಾಗಿ ಹೋಗ್ತಾ ಇದ್ದೀವಿ. ಇವಾಗ ಟ್ಯಾಕ್ಟ್ರಿನ ರೆಡಿ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಜಾಲಿದು ಮರದ್ದು ಎಲ್ಲ ಕಡ್ಕೊಂಬಂದು ಅದನ್ನು ಕಟ್ಬಿಟ್ಟು ಈ ಥರ ಮನೆ ಥರ ಮಾಡ್ತಾರೆ. ಮಳೆ ನೀರು, ಮಳೆ ಬಂದ್ರೂ ಮಳೆಗಾಳಿಗೆ ಅದೇನೂ ಆಗಬಾರ್ದು ಅಂತ ಎಲ್ಲ ಕಟ್ಟಿ ರೆಡಿ ಮಾಡಿದರು. ಅದಾದಮೇಲೆ ಸಾಮಾನೆಲ್ಲ ತುಂಬಿಕೊಂಡು ನಾವು ಜಾತ್ರೆಗೆ ಹೊರಟ್ವಿ. ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಬೆಂಗಳೂರು ರೋಡ್ ಹೈವೇ. ಐಮಂಗ್ಲದ ಹತ್ರ ಮಾತ್ರ ಕೆಳಗಡೆ ಏನಂದರೆ ಸರ್ವಿಸ್ ರೋಡಿಗೆ ಬಂದುಬಿಟ್ಟು ಒಳಗಡೆ ಹೋಗ್ಬೇಕು ವದ್ದೀಕೆರೆಗೆ. ನೋಡ್ತಿರ್ಬೋದು, ಎಲ್ಲರೂ ಒಂದೊಂದು ಥರ ಟ್ಯಾಕ್ಟ್ರಿ ಗಾಡಿಗಳು ಕಟ್ಕೊಂಡು ಹೋಗ್ತಿರ್ತಾರೆ. ಮತ್ತು ಅಲ್ಲಿ ಐಮಂಗಳದ ಹತ್ರ ಟ್ರಾಫಿಕ್ ಆಗಿರೋದ್ರಿಂದ ವೀಡಿಯೋ ಅಲ್ಲಿಗೆ ಸ್ಟಾಪ್ ಮಾಡಿದೆ. ನಮ್ಮ ಮನೆಯವ್ರು ಗಾಡಿ ನೋಡು, ಅಕ್ಕ ನೋಡು, ಯಾವ ಪಕ್ಕ ನೋಡು ಅಂತ ಅಂದ್ಬಿಟ್ಟು ಯಾವ್ದಾದ್ರು ಗಾಡಿ ತಗಲ್ಸ್ಕೊಂಡು ಹೋಗ್ತಾರಂತ ಅವ್ರು ನೋಡು ನೋಡು ಅಂತ ಇದ್ದರು. ಅದಾದಮೇಲೆ ನಾವು ದುರ್ಗಕ್ಕೆ ಹೋಗಿ ನಮ್ಮ ಅತ್ತೆಯವ್ರನ್ನ ಕರ್ಕೊಂಡು, ನಮ್ಮ ಅತ್ತೆ ನಮ್ಮ ಅಕ್ಕನ್ನ ಜೊತೆಗೆ ಕರ್ಕೊಂಡು ಬಂದಿದ್ದು. ಹಂಗಾಗಿ ನಾವು ಬೇಗ ಬಂದ್ವಿ. ಗಾಡಿ ನಮ್ಮದು ಈ ಕಡೆ ಸೈಡು, ಇಲ್ಲಿ ನಾನು ವೀಡಿಯೋ ಮಾಡ್ತಿದ್ದೀನಲ್ಲ ನಿಂತ್ಕೊಂಡು, ಆ ಕಡೆ ಸೈಡ್ ನಿಲ್ಲಿಸಿದ್ವಿ. ಹಂಗಾಗ್ಬಿಟ್ಟು ಎಲ್ಲ ಗಾಡಿನೂ ಈ ಕಡೆನೇ ನಿಲ್ಸೋಣ, ಆ ಕಡೆಗೆ ಬೇಡ, ಮತ್ತು ಹುಡ್ಕೋದು ಕಷ್ಟ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಅಲ್ಲೇ ನಿಂತಿದ್ವಿ ಗಾಡಿಗಳೆಲ್ಲ ಬರೋವರೆಗೂ. ನಮ್ಮದು 2 ಟ್ಯಾಕ್ಟ್ರಿ ಮತ್ತು ಒಂದು ಓಮಿನಿ, ನಮ್ಮದೊಂದು ಕಾರು, ಮತ್ತು ಬೈಕುಗಳಲ್ಲೂ ಬರೋರಿಗೆ ಕನ್ಫ್ಯೂಸ್ ಆಗಬಾರ್ದು, ಒಂದೇ ಕಡೆ ನಿಲ್ಸೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಹಾಗೆ ಗಾಡಿಗಳಿಗೂ ಕಾಯ್ತಾ ಇದ್ವಿ. ಹಾಗೆ ಗಾಡಿಗಳೆಲ್ಲ 1 ಕಿಲೋಮೀಟ್ರ್ ದೂರನೇ ನಿಲ್ಲಿಸಿದ್ರು. ಒಳಗಡೆ ಜಾತ್ರೆ ತೇರು ಮುಗಿಯೋವರೆಗೂ ಗಾಡಿಗಳು ಒಳಗಡೆ ಎಂಟ್ರಿ ಮಾಡಿಸಲ್ಲ. ತುಂಬ ಜನ ರಶ್ ಇರುತ್ತಲ್ವ, ಅದರಿಂದ ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ಬಿಟ್ಟು ಹಾಗೇನೆ ಗಾಡಿ ದೂರ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಬಂದ್ವಿ. ಎಲ್ಲರೂ ನಡ್ಕೊಂಬಂದ್ವಿ. ನಡ್ಕೊಂಬರ್ಬೇಕಾದ್ರೆ ವೀಡಿಯೋ ಮಾಡಲೇ ಇಲ್ಲ, ಮರ್ತೇ ಹೋಗ್ಬಿಟ್ಟೆ. ಅದಾದಮೇಲೆ ಜಾತ್ರೆಯಲ್ಲಿ ಎಲ್ಲರೂ ಒಂದು ಸ್ವಲ್ಪ ಹಿಂದೆ ಮುಂದೆ ಆಗಿಬಿಟ್ಟಿದ್ರು. ನಮ್ಮ ಕಾರಲ್ಲಿ ನಾನು, ನನ್ನ ಮಗ, ನಮ್ಮ ಮನೆಯವರು ಅವ್ರು ಬಂದ್ವಲ್ಲ, ನಮ್ಮ ಅತ್ತೆ ಅಲ್ಲೇ ಇದ್ದರು. ನಾವು ಒಳಗಡೆ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಲ್ಲಾಗಲೇ ತೇರು ಹರಿತಾ ಇತ್ತು. ಇಲ್ಲಿ ತೇರನ್ನ ಉದ್ಘಾಟನೆ ಮಾಡೋದು ಬಂದ್ಬಿಟ್ಟು MP Sudhakar ಅಂತ ಅಂದ್ಬಿಟ್ಟು ಹಿರಿಯೂರು MP ಆಗಿದ್ದಾರೆ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಅವರು ಬಂದುಬಿಟ್ಟು ವರ್ಷ ಈ ಇದು ನಾನು ನೋಡಿರೋಂಗೆ ಒಂದು 2-3 ವರ್ಷದಿಂದ ಅವರೇ ಉದ್ಘಾಟನೆ ಮಾಡಿರೋದು ಅಂತ ಅಂದ್ಕೊತೀನಿ. ತೇರು ನಾವು ಹೋದ ವರ್ಷ ಮಿಸ್ ಆಗಿದ್ವಿ, ಇದೇ ಜಾತ್ರೆನೇ ಮಿಸ್ ಆಗಿ ನಾವು ಟ್ರಿಪ್ಪೆಲ್ಲ ಹೋಗಿದ್ದು. ಆದ್ದರಿಂದ ಏನೋ ಒಂಥರ ನಮಗೆ ಈ ಜಾತ್ರೆ ಮಾಡಿಲ್ಲ ಅಂದರೆ ಏನೋ ಕಳ್ಕೊಂಡಿದ್ದೀವಿ ಅಂತ ಅನಿಸುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ದೇವ್ರ ಮೇಲೆ ನಂಬಿಕೆ ಇರುತ್ತೆ. ನಾವು ನಡ್ಕೊಳ್ಳೋದು ಇದೇ ದೇವ್ರಿಗೆ ಜಾಸ್ತಿ ಆಗಿರೋದ್ರಿಂದ ನಮ್ಗೆ ತುಂಬಾ ನಂಬಿಕೆ. ಆದ್ದರಿಂದ ಈ ಜಾತ್ರೆ ಮಾತ್ರ ಮಿಸ್ ಮಾಡೋಕ್ಕೆ ಇಷ್ಟನೇ ಆಗಲ್ಲ. ಎಲ್ಲ ಈ ದೇವರಿಗೆ ತುಂಬ ಜನ ಬರ್ತಾರೆ. ನೋಡ್ತಿರ್ಬೋದು ಜಾತ್ರೆಯಲ್ಲಿ ಎಷ್ಟು ಸಾವಿರ ಜನ ಇದ್ದಾರೆ ಏನಂತ ಗೊತ್ತಿಲ್ಲ, ಅಷ್ಟು ಜನ ಬಂದಿದ್ದಾರೆ. ಅಷ್ಟು ಜನನೂ ಹರಕೆ ಹೊತ್ತಿರ್ತಾರೆ, ವರ್ಷವೂ ಬೇಟೆ ಮಾಡ್ತಾರೆ. ನಂದು ಈ ವರ್ಷ ಇರೋದ್ರಿಂದ ನಾನು ಬೆಳಗ್ಗೆಯಿಂದನೂ ಉಪವಾಸನೇ ಇದ್ದೆ. ಮತ್ತು ನೆಕ್ಸ್ಟು ಡೇ ಬೆಳಗ್ಗೆವರೆಗೂ ನಾನು ಉಪವಾಸನೇ ಇರಬೇಕು. ನಂದು ಹರಕೆ ಇರೋದ್ರಿಂದ ಉರುಳು ಸೇವೆ ಅದೆಲ್ಲ ಇತ್ತು. ನಾನು ಅದೆಲ್ಲ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾವು ಜಾತ್ರೆಗೆ ಹೊರಡೋಕ್ಕೆ ಮುಂಚೆ ನಮ್ಮೂರಲ್ಲಿ ತುಂಬ ಜೋರಾಗಿ ಮಳೆ ಬಂತು. ನಾವು ಇಲ್ಲೂ ಮಳೆ ಬಂದಿರುತ್ತೆ, ಹೆಂಗಪ್ಪ ಮಾಡೋದು ಅಂದ್ಕೊಂಡ್ವಿ. ಸದ್ಯ ಇಲ್ಲಿ ವದ್ದಿಕೆರೆಯಲ್ಲಿ ಮಳೆ ಏನು ಇರಲಿಲ್ಲ, ಆದ್ದರಿಂದ ಸೇಫ್ ಅಂದ್ಕೊಂಡ್ವಿ. ನಾವು ವರ್ಷ ಇಲ್ಲೇ ಗಾಡಿ ನಿಲ್ಲಿಸೋದು. ಇದು ದೇವಸ್ಥಾನದ ಹಿಂಭಾಗ. ಇಲ್ಲಿ ಬಂದ್ಬಿಟ್ಟು
ಒಳ್ಳೆ ಕೆಲಸ ಮಾಡಿದಾನೆ. ಮತ್ತೆ ನೀನು ಎಮ್ಮೆ ಕರೆ ಟೈಮಿಗೆ ಹೋಗ್ತಿದ್ದೀರ ದುರ್ಗಕ್ಕೆ, ಅದಕ್ಕೆ ಮತ್ತೆ
ಎಮ್ಮೆ ಸುಮ್ಮನೆ ಹಿಡ್ಕೊಂಡ್ ಬಂದಿದ್ರೆ ಹಾಲು ತಣದ ತಪ್ತದೆ.
ಅದ್ರಲ್ಲಿ ತಪ್ಪದಕ್ಕೆ ಹೋದ್ರೆ ದಾಟಿಸ್ತಿತ್ತು ನೋಡು. ಏನ್ ಚಲವ.
ಬಂದ್ಬಿಟ್ಟು ನೈಟ್ ಎಲ್ಲ ಅಡುಗೆ ಊರಿಂದನೇ ಅಡುಗೆ ಮಾಡ್ಕೊಂಬಂದಿರ್ತೀವಿ. ರೊಟ್ಟಿ ಚಟ್ನಿ ಎಲ್ಲ ಮಾಡ್ಕೊಂಬಂದಿದ್ವಿ. ರಾತ್ರಿ ಅಲ್ಲೇ ಊಟ ಮಾಡಿಬಿಟ್ಟು ದೇವಸ್ಥಾನದ ಬೈಲು ನಾನು ತೋರಿಸಿದ್ನಲ್ಲ, ಅಲ್ಲೇ ಮಲ್ಕೊಂಡಿದ್ವಿ. ಮಲ್ಕೊಂಡು ನಮಗಂತೂ ನಿದ್ದೆನೇ ಇಲ್ಲ. 2 ಗಂಟೆಗೆ ನಾನು ಎದ್ದು ಹೋಗ್ಬಿಟ್ಟು ನೀರು ಹಾಕ್ಸ್ಕೊಂಬಿಟ್ಟು ಉರುಳು ದೇವಸ್ಥಾನ ಸುತ್ತ ಉರುಳು ಸೇವೆ ಮಾಡಿ ಅದೆಲ್ಲ ಮುಗ್ದಾದ್ಮೇಲೆ ನಮ್ಮಮ್ಮವರು ಅವರೂ ಎಲ್ಲ ಹೋಗ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಅವರೂ ನೀರು ಹಾಕ್ಸ್ಕೊಂಡು ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದರು. ಇಲ್ಲಿ ಹೊಲದಲ್ಲಿ ನಾವು ಗಾಡಿ ನಿಲ್ಲಿಸಿದ್ದು, ಇಲ್ಲಿ ನಮ್ಮ ಮಾವರದೇ ಹೊಲ ರಿಲೇಷನ್ನು, ಆದ್ದರಿಂದ ಅವರು ಹೊಲದ ಹತ್ರನೇ ನಿಲ್ಲಿಸಿದ್ವಿ. ನಮ್ಮ ಮಾಮರು ಬಂದು ನಮ್ಮ ಇಲ್ಲಿ JP ನಗರದಲ್ಲಿ ಇದ್ದಾರೆ ಅಂತ ಹೇಳ್ತಿದ್ನಲ್ಲ ಮಾವರು, ಅವರು ಬಂದಿದ್ದರು. ಅವ್ರದ್ದು ಹರಕೆ ಇತ್ತು, ಆದ್ದರಿಂದ ಎಲ್ಲ ಇಬ್ಬರೂ ಒಂದೇ ಹತ್ರ ಗಾಡಿ ನಿಲ್ಲಿಸ್ಕೊಂಡು ಅಲ್ಲೇ ನಾವೆಲ್ಲ ಹರಕೆ ಇದು ಮಾಡಿದ್ದು. ಊರಿಂದ ನಾವು ಎಲ್ಲ ಐಟಮ್ಸು ತಂದಿರ್ತೀವಿ. ಆಲ್ಮೋಸ್ಟು ಒಳ್ಳೆ ಎಷ್ಟು ಸಾಮಾನೆಲ್ಲ ಹಾಕ್ಕೊಂಡು ಅದನ್ನೆಲ್ಲ ಜೋಡಿಸ್ಕೊಂಡು ತರೋಷ್ಟೊತ್ತಿಗೆ ಸಾಕಾಗಿ ಹೋಗ್ಬಿಡುತ್ತೆ. ಇಲ್ಲಿ ನೋಡ್ತಿರ್ಬೋದು, ಈ ಎಂಡೆಯಲ್ಲಿ ಚಪ್ಪಲಿ ಹಾಕ್ಕೊಳ್ಳೋಂಗಿಲ್ಲ ಏನಿಲ್ಲ, ಹಾಗೇನೆ ಪೂಜೆ ಮಾಡಬೇಕು. ಹಾಗೆ ನಮ್ಮ ದೊಡ್ಡಮ್ಮ ಹೇಳ್ತಾಯಿದ್ರು ಪೂಜೆ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು. ಇಲ್ಲಿ ಬಂದಾಗ ನಾವು ಯಾರು ಮುಖಕ್ಕೆ ಸೋಪು, ತಲೆ ಬಾಚ್ಕೋಕೆ ಬಾಚಣಿಗೆ ಎಲ್ಲನೂ ತಂದಿರ್ತೀವಿ, ಆದರೆ ಅದು ಏನು ಮಾಡೋಕ್ಕಾಗಲ್ಲ. ನಾವು ಹೆಂಗಿರ್ತೀವೋ ಹಂಗೆ ನ್ಯಾಚುರಲಾಗೆ ನಾನು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಾನು ಯಾವುದನ್ನು ಎಡಿಟು ಮಾಡಿಲ್ಲ, ಕಟ್ಟು ಮಾಡಿಲ್ಲ, ಹಾಗೇ ಹಾಕ್ತಾಯಿದ್ದೀನಿ. ನಾವು ಈ ಥರ ಮಾಡ್ತೀವಿ. ಇದೇ ನಮಗೆ ದೊಡ್ಡ ಅಂದರೆ ನಮ್ಮಪ್ಪರಿಗೆ ಎಲ್ಲರಿಗೂ ಇದೇ ದೊಡ್ಡ ರಿಲೀಫ್ ಅಂದರೆ, ಯಾಕಂದರೆ ಈ ಜಾತ್ರೆಯಲ್ಲಿ ನಮ್ಮ ರಿಲೇಷನ್ಸ್ ಎಲ್ಲ ಬಂದಿರ್ತಾರೆ. ಹಾಗೆ ನಮ್ಮ ಸುತ್ತಮುತ್ತ ಇರೋ ಕಳ್ಳು ಬಳ್ಳಿ ರಿಲೇಷನ್ಸು ಎಲ್ಲರೂ ನಾವು ಅಲ್ಲೇ ಒಂದು ಈ ಮರದ ಹತ್ರ ನಾವು ಬಿಟ್ಕೊಂಡ್ರೆ ನೆಕ್ಸ್ಟು ಇನ್ನೊಂದು ಯಾವುದಾದ್ರೂ ಮರದ ಹತ್ರ ಅವ್ರು ಬಿಟ್ಕೊಂಡಿರ್ತಾರೆ. ಹಂಗಾಗಿ ಎಲ್ಲರೂ ಒಂದೇ ಹತ್ರ ಸೇರೋದ್ರಿಂದ ನಮಗೆ ಈ ಜಾತ್ರೆ ಕೊಟ್ಟಷ್ಟು ಖುಷಿ ಇನ್ಯಾವ ಜಾತ್ರೆನೂ ಕೊಡಲ್ಲ ಅಂತ ಹೇಳ್ಬೋದು. ನಮಗೆ ಅದಕ್ಕೆ ಈ ಜಾತ್ರೆನ ಮಿಸ್ ಮಾಡಬೇಕು ಅಂತ ಅನಿಸಲ್ಲ. ಇನ್ನು ನಮ್ಮ ಅಕ್ಕ ಅವರೆಲ್ಲನೂ ಬರೋದು ಇದೇ ಜಾತ್ರೆಗೆ, ಆದ್ದರಿಂದ ಎಲ್ಲರೂ ಸೇರಿದಾಗ ಸಿಗೋ ಖುಷಿನೇ ಬೇರೆ.
ಹುಳ ಐತೆ, ಎಲ್ಲಿಂದಾನೆ ಮಾಡ್ತೀನಿ.
ಹಾಗಾಗಿ ಇಲ್ಲಿ ನಾವು ಅದನ್ನು ನಾವು ರಿಸ್ಕು ಅಂತಲೂ ಅಂದ್ಕೊಳ್ಳಲ್ಲ, ಚೆನ್ನಾಗಿರುತ್ತೆ ಒಂಥರ. ಅಷ್ಟೆಲ್ಲ ಸಾಮಾನೆಲ್ಲ ಹಾಕ್ಕೊಂಬಂದು ಅಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಇರಲ್ಲ ಅಂತಲ್ಲ, ತುಂಬಾ ಕೆಲಸ ಇರುತ್ತೆ, ಆದರೆ ಅದರಲ್ಲೂ ಒಂದು ಖುಷಿ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನಾನು ಪೂಜೆ ಮಾಡ್ತಾಯಿದ್ದೀನಿ ಒಲೆಗೆ. ನಾವು ಸಿಂಗಲ್ ಸ್ಟವ್ದು 2 ಗ್ಯಾಸ್ ಒಂದು ನಮ್ಮ ಅತ್ತೆದು, ನಮ್ಮ ದೊಡ್ಡ ಅತ್ತೆ ಅಲ್ಲಿ ಕೂತ್ಕೊಂಡಿದ್ದಾರಲ್ಲ ಅವ್ರದ್ದು, ಈಗ ಇನ್ನೊಂದು ನಮ್ಮ ಚಿಕ್ಕತ್ತೆಯದು. ನಮ್ಮ ಚಿಕ್ಕತ್ತೆಯವರು ಬಂದಿರಲಿಲ್ಲ, ಯಾಕಂದರೆ ನಮ್ಮ ಅತ್ತೆ ಮಗಳು ಡೆಲಿವರಿ ಆಗಿತ್ತು, ಆದ್ದರಿಂದ ಬಂದಿರಲಿಲ್ಲ. ಹಾಗಾಗಿ ಮಕ್ಕಳು, ನನ್ನ ತಂಗಿ ಮತ್ತು ಅವ್ರ ಮಕ್ಕಳು ಬಂದಿದ್ದರು. ಹಂಗಾಗಿ ಎಲ್ಲರೂ ಅಲ್ಲಿ ಕುತ್ಕೊಂಡು ಎಲ್ಲ ಇದು ಸಾಂಬಾರ್ಗೆ ಏನೇನು ಬೇಕು ಎಲ್ಲ ಜೋಡಿಸ್ತಾ ಇದ್ರು. ಯಾಕಂದರೆ ಇವಾಗ ಜಾತ್ರೆ ಆಗಿರೋದ್ರಿಂದ ಗ್ರೈಂಡ್ರಿಗೆ ಹಾಕ್ಸೋಕ್ಕೆ ಮಸಾಲೆ ಎಲ್ಲ ಇರುತ್ತಲ್ಲ ಬೇಟೆ ಮಾಡೋದ್ರಿಂದ, ಅದಕ್ಕೆಲ್ಲ ಜೋಡಿಸ್ತಾ ಇದ್ರು. ಅದನ್ನು ಗ್ರೈಂಡ್ರಿಗೆ ಕಳಿಸ್ಬೇಕು ಅಂದರೆ ಬೇಗನೆ ಮಾಡಬೇಕು. ಇವಾಗ ಫಸ್ಟು ನಾವು ಒಲೆ ಪೂಜೆ ಎಲ್ಲ ಮಾಡಿಬಿಟ್ಟು ಪಾಯಸ ಅನ್ನ ಸಾರು ಮಾಡಿ ಎಡೆ ಹಾಕಬೇಕು. ಅದರಿಂದ ಫಸ್ಟು ಪಾಯಸ ಅನ್ನ ಸಾರು ಮಾಡೋಕ್ಕಿಂತ ಮುಂಚೆನೇ ಬೆಳಗ್ಗೆನೇ ನೋಡ್ತಾ ಸೂರ್ಯ ಇನ್ನೂ ಹುಟ್ಟೇ ಇರಲಿಲ್ಲ, ಅವಾಗೇ ಹೊಲದ ಹತ್ರ ಬಂದಿದ್ವಿ.
ಅಮ್ಮ ನಾನು ಹೊಡಿತೀನಿ ಕಾಯಿ.
ಬೇಗ ಮುಗ್ಸೋಣ, ಮಳೆಗಾಲ ಅಲ್ವಾ, ಮಳೆ ಬಂದುಬಿಡುತ್ತೇನೋ ಅಂತ. ಸದ್ಯ ಮಳೆ ಎಲ್ಲೂ ಬರಲೇ ಇಲ್ಲ, ಅದರಿಂದ ಆರಾಮಾಗಿ ಮಾಡ್ಕೊಂಬಂದ್ವಿ ಜಾತ್ರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು ಜಾತ್ರೆ ಮಾತ್ರ. ನಾವು ಹೋದ ವರ್ಷ ಮಿಸ್ ಮಾಡಿದ್ವಿ ಅಂತ ಅನ್ನಿಸ್ಲೇ ಇಲ್ಲ. ಇಲ್ಲಿ ಬಂದುಬಿಟ್ಟು ನಮ್ಮಮ್ಮ ಪಾಯಸ ಮಾಡ್ತಿದ್ರು. ಒಂದು ಕಡೆಗೆ ಎಲ್ಲರೂ ಬೆಳಗ್ಗೆನೇ ಹೊಟ್ಟೆ ಹಶ್ವಾಗಿರುತ್ತೆ ಅಲ್ವಾ ಮಕ್ಕಳಿಗೆಲ್ಲ, ಅದರಿಂದ ಇಲ್ಲಿ ಈ ಕಡೆ ನಾನು ಟೀಗಿಟ್ಟಿದ್ದೆ. ನಾನು ಕೆಲಸಕ್ಕಿಂತ ಜಾಸ್ತಿ ಬರೀ ಸ್ಟವ್ ಹಚ್ಕೊಡೋದು ಅದರಲ್ಲೇ ಇದಾಗೋಗ್ಬಿಡುತ್ತೆ. ವರ್ಷನೂ ನಾನು ಯಾವಾಗ ಬಂದರೂ ಸ್ಟವ್ ಮಾತ್ರ ನಾನೇ ಹಚ್ಕೊಡೋದು, ಹಂಗಾಗ್ಬಿಟ್ಟು ಸ್ಟವ್ ಹಚ್ಚಿದ್ವಿ. ಅದಾದಮೇಲೆ ನೋಡ್ತಾ ಇರ್ಬೋದು ನಮ್ಮದು ನಾನು ಫಸ್ಟು ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸಿ ಮೂರು ಇದು ಮಾಡಿದ್ವಿ. ಅದು ನಮ್ಮ ಮಾವರ್ದು ಒಂದು, ನಮ್ಮ ಅಪ್ಪರ್ದು ಒಂದು, ನಮ್ಮದು. ಆ ಥರ ನಾವು ಗದ್ಗೆ ಹಾಸಿ ಪೂಜೆ ಮಾಡ್ತೀವಿ. ಎಲ್ಲನೂ ಎಡೆಗೆ ಇಡ್ತೀವಿ. ಅದು ಜೋಗಪ್ಪ ಅಂತ ಬರ್ತಾರೆ, ಅವ್ರು ಬಂದು ತಗೊಂಡೋಗಿ ಇದು ಮಾಡ್ತಾರೆ. ಬೆಳಗ್ಗೆನೆ ನಾವು ಅಲ್ಲಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸ್ಕೊಂಬಂದಿದ್ವಿ, ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಬಂದಿದ್ವಿ.
ಬಿಡ್ತೀರಾ ಕಾಯಿ?
ಅದ್ರ ಜೊತೆಗೆ ತೀರ್ಥಕಾಯಿ ಅಂತ ಮಾಡಿಸ್ಕೊಂಬಂದಿದ್ವಿ. ತೀರ್ಥಕಾಯಿ ಮಾಡಿಸ್ಕೊಂಡು ಅದನ್ನು ಗದ್ಗೆಗಿಟ್ಟು ಅದ್ರ ದೇವಸ್ಥಾನಕ್ಕೆ ಕೊಟ್ಟಿರೋ ಹಾರನೆಲ್ಲ ಅದರಲ್ಲಿ ಇಟ್ಟು ಪೂಜೆ ಮಾಡಿ, ಅದಾದಮೇಲೆ ಪಾಯಸ ಅನ್ನ ಸಾರೆಲ್ಲ ಊಟ ಎಲ್ಲ ಆದಮೇಲೆ ಅದಾದಮೇಲೆ ನಾವು ಬೇಟೆ ಕಡಿದ್ಬಿಟ್ಟು ಅದ್ರದ್ದು ಪೂಜೆ ಮಾಡಬೇಕು. ಇವಾಗ ಮೇಕೆಗೆಲ್ಲ ಪೂಜೆ ಮಾಡಿಬಿಟ್ಟು ಅದನ್ನು ಕಡಿದ್ಬಿಟ್ಟು ಇಲ್ಲಿ ಅದನ್ನು ನಾವು ಗದ್ಗೆ ಪೂಜೆಗೆ ಅಂತಲೇ ಇಡ್ತೀವಿ. ಅದನ್ನು ಜೋಗಪ್ಪಗಳು ತಗೊಂಡೋಗ್ತಾರೆ. ಆದ್ದರಿಂದ ಇಲ್ಲಿ ಒಂಥರ ಸಂಪ್ರದಾಯ, ಅದು ಜೋಗಪ್ಪಗಳಿಗೆ ಕೊಟ್ರೇ ಅದು ನಾವು ಹರಕೆ ತೀರಿದೆ ಅಂತ ಅರ್ಥ ಅಂತ ಅಂದ್ಬಿಟ್ಟು ಹಸ್ರು ಗಿಡಕ್ಕೆ ಪೂಜೆ ಮಾಡ್ತಾರೆ. ಅಲ್ಲಿ ಬೇವಿನ ಮರ ಇರೋದ್ರಿಂದ ಪೂಜೆ ಮಾಡಿದ್ವಿ. ಅದು 3 ಸಾರಿ ಗೊತ್ತಿಲ್ಲ ಕಡ್ದಾದ್ಮೇಲೆ ಅದಕ್ಕೆ ಹೆಂಗೆ ಜೀವ ಇರುತ್ತೆ ಅಂತ, ಅದು 3 ಸಾರಿ ಗುಟುಕ್ಸಾದ್ಮೇಲೆ ನಮಗೆ ಹರಕೆ ದೇವರಿಗೆ ಸಲ್ಲೈತೆ ಅಂತ ಅಂದ್ಬಿಟ್ಟು ಅಲ್ಲಿನ ನಂಬಿಕೆ.
ಏ ಅಪ್ಪಿ ಅಡ್ಡ ತೆಗಿಯ.
ಅಲ್ಲಿ ಪ್ಲಾಸ್ಟಿಕ್ ಚೊಂಬು ಯೂಸ್ ಮಾಡಿದ್ದಾರೆ ಅಂದ್ಕೊಬೋದು. ಅದು ಜಾತ್ರೆಗೆ ಅಂತಲೇ ಎಲ್ಲದು ಹೊಸ್ದಾಗಿ ತಗೊಂಡಿರೋದು, ಆದ್ದರಿಂದ ಅದರಲ್ಲೇ ಇದು ಮಾಡಿದ್ದು. ಅದಕ್ಕೂ ಬೇರೆಯವರೆಲ್ಲ ಒಂಥರ ಅಂದ್ಕೊತಾರೆ, ಇದೇನು ಪ್ಲಾಸ್ಟಿಕ್ ಚೊಂಬೆಲ್ಲ ಯೂಸ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲಿ ನಾವು ಹೊಲದಲ್ಲೆಲ್ಲ ಸಿದ್ಬುತ್ತಿ ಮಾಡೋದ್ರಿಂದ ನಮಗೆ ಎಲ್ಲನೂ ತಗೊಂಡು ಹೋಗಿರ್ತೀವಿ, ಅದಕ್ಕೆ ಟೈಮಿಗೆ ಸಿಗಲ್ಲ ಅಷ್ಟೇ.
ಮಾಡು ಮಾಡು.
ಇಲ್ಲಿ ಬಂದ್ಬಿಟ್ಟು ನಮ್ಮ ದೊಡ್ಡಮ್ಮ ವೀಡಿಯೋ ಮಾಡ್ಕಳೆ, ನಾನು ಇದನ್ನು ತೋರಿಸ್ತೀನಿ ಅಂತ ಅಂತ ಹೇಳ್ತಾ ಇದ್ರು. ಅದಕ್ಕೆ ಒಂದು ಸ್ವಲ್ಪ ನಮ್ಮ ದೊಡ್ಡಮ್ಮ ಇಲ್ಲಿ ಕಾಮಿಡಿ ಮಾಡ್ತಾಯಿದ್ರು, ಇಲ್ಲಿ ನೋಡಿ ಹೆಂಗೈತೆ ಅಂತ ಅಂದ್ಬಿಟ್ಟು. ಅದೆಲ್ಲ ಮುಗಿಸ್ಕೊಂಡಾದ್ಮೇಲೆ ವೀಡಿಯೋ ಏನು ಮಾಡೋಕ್ಕಾಗಲ್ಲ, ಜಾತ್ರೆಯಲ್ಲಿ ತುಂಬ ಬ್ಯುಸಿ ಇದ್ವಿ ಅಂತಲೇ ಹೇಳ್ಬೋದು. ಪಾತ್ರೆ ಸಾಮಾನು ತೊಳ್ಕೊಳೋದಾಗಲಿ, ಆಮೇಲೆ ಬೇರೆ ಸಾಮಾನುಗಳೆಲ್ಲ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ವಿ.
ಕಳ್ಳು ಪಕ್ಷಿಯನ್ನು.
ಮೊಬೈಲ್ ಚಾರ್ಜು ಅಷ್ಟೇ, ಅಲ್ಲಿ ಎಲ್ಲಿ ಚಾರ್ಜ್ಗೆ ಹಾಕ್ಕೊಳ್ಳೋದು, ಚಾರ್ಜರು ಇರಲಿಲ್ಲ. ನಾನು ಇಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ನಾನು ಸಾಂಬಾರು ಮಾಡೋದಾಗಲಿ, ಮೊಬೈಲು ನನ್ನ ಹತ್ರ ಇರ್ತಿರ್ಲಿಲ್ಲ, ನನ್ನ ಮಗಳ ಹತ್ರ ಇರೋದು, ಇಲ್ಲ ನಮ್ಮ ಮನೆಯವ್ರ ಹತ್ರ ಇರೋದು, ಆ ಥರ ಆಗೋಗ್ತಾಯಿತ್ತು.
ಆಮೇಲೆ
ಆದ್ದರಿಂದ
ಹೇಳಿ ಮತ್ತೆ ಓಮನ್ ಹೇಳಿ.
ಹೊಸ
ನೀನೇ ಯಾಕೋ ಬಿಚ್ಚು ಅಂತಂದೆ.
ಅಪ್ಪ ಇನ್ನೊಂದು
ಇದೇ ಲಾಸ್ಟ್ ವಿಡಿಯೋ ಆಗುತ್ತೆ, ಯಾಕಂದ್ರೆ ಇದಿಲ್ಲ, ನೆಟ್ ಚಾರ್ಜ್ ಇಲ್ಲ.
ಅಲ್ಲಪ್ಪ ಮುಟ್ಲ ಅಲ್ಲಪ್ಪ ಅಲ್ಲಪ್ಪ.
ಸಾಂಬಾರೆಲ್ಲ ಆದಮೇಲೆ ಪೂಜೆ ಎಲ್ಲ ಮಾಡಿ ಅಷ್ಟೇ ವೀಡಿಯೋ ಮಾಡೋಕ್ಕಾಗಿದ್ದು. ಫೋನ್ ಸ್ವಿಚ್ ಆಫ್ ಆಗಿಬಿಡ್ತು, ಅದರಿಂದ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಊರಿಗೆ ಬಂದು ನೆಕ್ಸ್ಟ್ ಡೇ ಎದುರು ಪರ್ವೆಲ್ಲ ಮುಗಿಸ್ಕೊಂಡು ಅವತ್ತು ನೈಟು ನಾವು ಊರಿಗೆ ಬಂದಿದ್ದು. ಊರಿಗೆ ಬಂದಮೇಲೆ ಬೆಳಗ್ಗೆನೇ ಪಾತ್ರೆ ತೊಳೆಯೋಣ ಅಂತ ಅಂದ್ಬಿಟ್ಟು ಎಲ್ಲ ಕೆಳಗೆ ಇಟ್ಕೊಂಡ್ವಿ. ಆದರೆ ಇಷ್ಟು ಪಾತ್ರೆನೂ ನಾವು ಜಾತ್ರೆಗೆ ತೊಗೊಂಡೋಗಿದ್ದು. ನಮ್ಮಪ್ಪಂದು ಎರಡು ಬೇಟೆ, ಅವ್ರದ್ದು ಹರಕೆ ಏನಿರಲಿಲ್ಲ, ಬರೀ ನಮ್ಮದು ಒಂದೇ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ನಮ್ಮಪ್ಪ ನಮ್ಮವು ಎರಡು ತಗೊಂಡೋಗೋಣ ಅಂತ ಅಂದ್ಬಿಟ್ಟು ಅವರು ಎರಡು ಬೇಟೆ ಮಾಡಿದ್ದು. ಹಂಗಾಗಿ ಇಬ್ಬರದು 4 ಬೇಟೆ ಅಲ್ವಾ, ತುಂಬ ಸಾಮಾನೆಲ್ಲ ಇಷ್ಟನ್ನು ತಗೊಂಡೋಗಿದ್ವಿ ಅಲ್ಲಿಗೆ ಜಾತ್ರೆಗೆ. ಇಷ್ಟೆಲ್ಲ ನಾವು ಜೋಡಿಸ್ಕೊಂಡು ತಗೊಂಡು ಹೋಗಿ ಅಷ್ಟೆಲ್ಲ ಇದು ಮಾಡಿ ಮತ್ತೆ ತೊಗೊಂಬಂದು ಅದೆಲ್ಲ ತೊಳೆದು ಇಡೋಷ್ಟೊತ್ತಿಗೆ ಸಾಕಾಯಿತು.
ತಡಿ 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 ಕಪ್ಪು ತಡಿ ವಾಂತಿ ಬರ್ತಡಿ.
ನಮ್ಮ ಅಕ್ಕ, ನಮ್ಮ ಅತ್ತೆ, ನಾನು, ಆಮೇಲೆ ನಮ್ಮಮ್ಮ ಎಲ್ಲರೂ, ನಮ್ಮ ದೊಡ್ಡಮ್ಮ ಎಲ್ಲರೂ ಸೇರಿಕೊಂಡು ಪಾತ್ರೆನೆಲ್ಲ ತೊಳೆದ್ಬಿಟ್ಟು ಆಮೇಲೆ ನಾವು ಈ ಕಡೆ ಮನೆಗೆ ಬಂದ್ವಿ.
ಈ ಕಡೆ ಮನೆಗೆ ಬಂದುಬಿಟ್ಟು ಎಲ್ಲರೂ ಸುಸ್ತಾಗಿತ್ತಲ್ಲ ಜಾತ್ರೆಗೆ, ಎಲ್ಲರೂ ಸ್ನಾನ ಮಾಡಿಕೊಂಡು ಅಲ್ಲಿ ಒಂದು ಸ್ವಲ್ಪ ಹೊತ್ತು ನಾವು ಹಿಂದ್ಗಡೆ ಮನೇಲಿ ಯಾವಾಗಲೂ ಅಲ್ಲೇ ನಾವು ಸೇರಿಕೊಂಡು ಕಾಮಿಡಿ ಮಾಡ್ತಾಯಿದ್ವಿ. ಇಲ್ಲಿ ಬಂದುಬಿಟ್ಟು ನನ್ನ ಮಗ ಆ ಕಡೆ ಮನೆಗೆ ಹೋಗೋಣ ಅಂತ ಏನೋ ಆಟ ಮಾಡ್ತಾಯಿದ್ದ, ಹಂಗಾಗಿ ಬೈದ್ನಲ್ಲ ಅದಕ್ಕೆ ಅಳ್ತಾ ಇದ್ದ ಅಂದ್ಬಿಟ್ಟು ಸುಮ್ಮನೆ ಕಾಮಿಡಿ ಮಾಡ್ತಾಯಿದ್ರು. ಅದಕ್ಕೆ ವಾಂತಿ ಬಂತು ವಾಂತಿ ಬಂತು ಅಂದ್ಬಿಟ್ಟು ಅವನಿಗೊಂದು ಸ್ವಲ್ಪ ಕಾಲು ಎಳೆದು ತಮಾಷೆ ಎಲ್ಲ ಮಾಡಿ ಕಾಮಿಡಿ ಮಾಡಿಕೊಂಡು ಎಲ್ಲರೂ ಸೇರ್ಕೊಂಡಿದ್ವ. ತುಂಬ ಜನ ಮಕ್ಕಳ ಮೊಮ್ಮಕ್ಕಳ ಅಲ್ಲೇ ಅಷ್ಟೊತ್ತು ಎಲ್ಲರೂ ಕಾಲು ಎಳ್ಕೊಂಡು ಚೆನ್ನಾಗಿ ಕಾಮಿಡಿ ಮಾಡಿಕೊಂಡು ನಗ್ತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಹೊತ್ತು ಎಲ್ಲರೂ ಅಲ್ಲಲ್ಲೇ ಆಗಾಗ್ಗೆ ಮಲ್ಕೊಂಡಿದ್ವಿ. ಅದಾದಮೇಲೆ ಇದ್ಬಿಟ್ಟು ಮತ್ತೆ ಅಷ್ಟೊತ್ತಿಗೆ ಟೀ ಮಾಡಿದರು. ಟೀ ಕುಡಿದ್ಬಿಟ್ಟು ಮತ್ತೆ ನಾವು ಈ ಕಡೆ ಮನೆಗೆ ಬಂದ್ವಿ. ಜಾತ್ರೆಯಲ್ಲೂ ಅಷ್ಟೇ ಹೆಚ್ಚಾಗಿ ವೀಡಿಯೋ ಮಾಡೋಕ್ಕೆ ಆಗಿಲ್ಲ. ಆದ್ದರಿಂದ ಫೋನ್ ಚಾರ್ಜರ್ ಬೇರೆ ನಾನು ತೊಗೊಂಡೋಗಿರಲಿಲ್ಲ, ಅದರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಅದರಿಂದ ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye bye.